ನಮಸ್ಕಾರ ಕರ್ನಾಟಕ. ತಿರುಪತಿನ ಹೇಗೆ ಬಡ್ಜೆಟಲ್ಲಿ ಹಾಗೆ ಭಕ್ತಿಪೂರ್ವಕವಾಗಿ ಬೆಟ್ಟ ಹತ್ತೋದ್ರ ಮುಖಾಂತರ ಹೇಗೆ ದರ್ಶನ ಮಾಡೋದು ಅಂತ ಕಂಪ್ಲೀಟ್ ವಿಡಿಯೋನ ನಾನು ಮಾಡ್ತೀನಿ. ಈಗ ಪ್ರೆಸೆಂಟ್ ನಾನು ಬಸ್ಸಲ್ಲಿದ್ದೀನಿ, ಬ್ಯಾಂಗ್ಳೂರಿಂದ ತಿರುಪತಿ ಹೋಗ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಬಸ್ಸು. ಸೊ ಇದೆ ಮೆಜೆಸ್ಟಿಕ್ಕು. ಮೆಜೆಸ್ಟಿಕ್ಕಿಂದ ನೀವು ಬೋರ್ಡ್ ಮಾಡ್ಬೋದು. ಕಂಪ್ಲೀಟ್ ವಿಡಿಯೋ ಮಾಹಿತಿನ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. Thank you so much.
ನಮಸ್ಕಾರ ಕರ್ನಾಟಕ, ನಾನು ಮಾತಾಡ್ತಿರೋದು ರಘು ಹಾಲಿಡೇ ಕ್ಲಬ್ಬಿಂದ. ಇವತ್ತು ನಾನು ಎಕ್ಸ್ಪ್ಲೋರ್ ಮಾಡ್ತಿರೋಂಥದ್ದು ಆಗಲೇ ಹೇಳ್ದಂಗೆ ಬೆಂಗಳೂರು ಟು ತಿರುಪತಿ ಬೆಟ್ಟ ಹೇಗೆ ಹತ್ತೋದು ಅಂತ. ಬೆಸ್ಟ್ ನೀವು ಅರ್ಲಿ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಬಿಡಿ, ಆಲ್ಮೋಸ್ಟ್ ಒಂದು ಒಂದು ಗಂಟೆಗೆ ರೀಚ್ ಆಗ್ತೀರಾ. ಬೆಟ್ಟದ ಹತ್ರ ಹೋಗೋ ಹೊತ್ತಿಗೆ ನಿಮ್ಗೆ ಆಲ್ಮೋಸ್ಟ್ ಸಂಜೆ ಆಗುತ್ತೆ. ಒಂದು ಮೂರು ಗಂಟೆಗೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದರೆ ಆಲ್ಮೋಸ್ಟ್ ಒಂದು ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ನೀವು ಬೆಟ್ಟ ಹತ್ಬೋದು. ಸೊ ನಾನು ಹೋ ಆ್ಯಕ್ಚುಲಿ ಹೊರಟಿದ್ದು ಮಧ್ಯಾಹ್ನ, ಅಂದರೆ ಹನ್ನೆರಡು ಗಂಟೆಗೆ ನಾನು ಬೆಂಗಳೂರು ಬಿಟ್ಟೆ. ನಾನು ಹೋಗಿದ್ದು ಒಂದು ಐದೂವರೆ ಆಗಿತ್ತು. ಹಾಗಾಗಿ ತುಂಬ ಲೇಟ್ ಆಗಿತ್ತು. ಅನ್ಎಕ್ಸ್ಪೆಕ್ಟೆಡಾಗಿ ನಮ್ಗೆ ಸಿಗುತ್ತೋ ಸಿಗಲ್ವೋ ಅನ್ನೋ ಒಂದು ಚಾನ್ಸಸ್ಸಲ್ಲಿ ಹೋಗಿದ್ದು. ಅದೃಷ್ಟವಶಾತ್ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂತ ನಾವು ಆಲ್ರೆಡಿ ಅಂದ್ಕೊಂಡಿದ್ರಿಂದ ಸಿಕ್ತು. ನೀವು ನೋಡ್ತಿರೋಂಥದ್ದು ಶ್ರೀವಾರಿ ಮೆಟ್ಲ ಹತ್ರ ಹೋಗುವಾಗ ಸುಂದರ ಕ್ಷಣಗಳನ್ನು ನೀವು ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿದೆ. ಆಟೋದಲ್ಲಿ ಹೋಗ್ಬೇಕಾಗತ್ತೆ. ಆ ನಂತರ ನಮಗೆ ಆರು ಗಂಟೆಗೆ ಟಿಕೆಟ್ ಸಿಕ್ತು. ಆರು ಗಂಟೆಗೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದು. ಯಾಕೆ ಅಂತಂದರೆ ತುಂಬ ಲೇಟ್ ಆಗಿರೋದ್ರಿಂದ ಫೈವ್ ತರ್ಟಿ ಕ್ಲೋಸಿಂಗ್ ಟೈಮು, ಹಾಗಾಗಿ ಲೇಟ್ ಆಗಿರೋದ್ರಿಂದ ನಮಗೆ ಎಸ್ಕಾರ್ಟ್ಸ್ ಹಾಕಿದರು. ಹಾಗಾಗಿ ಅವರು ತುಂಬ ಅರ್ಜೆಂಟ್ ಮಾಡಿದರು, ಬೆಟ್ಟ ಹತ್ತಿ ಬೆಟ್ಟ ಹತ್ತಿ ಅಂತ. ಹಾಗಾಗಿ ನಾವು ತಗೊಂಡಂಥ ಟೈಮು ಹಂಡ್ರೆಡ್ ಮಿನಿಟು, ಅಂದರೆ ಒನ್ ಅವರ್ ಫಾರ್ಟಿ ಮಿನಿಟ್ ನಾವು ಟೈಮ್ ತಗೊಂಡು ಬೇಗ ಬೇಗ ಬೆಟ್ಟ ಹತ್ತಿಸಿದ್ರು. ಹತ್ತು ಕೂತ್ಕೊಳ್ಳೋಕ್ಕೂ ನಮ್ಗೆ ಟೈಮ್ ಇರಲಿಲ್ಲ. ಬೆಸ್ಟ್ ನಾನು ಹೇಳೋದು ಮಾರ್ನಿಂಗ್ ಹತ್ತಿ, ಇಲ್ಲ ಅಂತಂದರೆ ಈವ್ನಿಂಗ್ ಟೈಮ್ ಒಂದು ಮೂರು ಗಂಟೆ ಮೇಲೆ ಹತ್ತಿ. ಎರಡು ಸಾವಿರದ ಮುನ್ನೂರ ಎಂಬತ್ತೆಂಟು ಮೆಟ್ಲುಗಳಿರ್ತವೆ. ಆರಾಮಾಗಿ ಎರಡೂವರೆ ಅವರ್ ಹತ್ಬೋದು. ಹತ್ತಿದ್ರೆ ಒಂದು ಬೆನಿಫಿಟ್ ಅಂದರೆ ನಿಮಗೆ ದರ್ಶನ ಟಿಕೆಟ್ ಕೂಡ ಸಿಗುತ್ತೆ. ಕೆಳಗಡೆ ಫಸ್ಟು ಶ್ರೀವಾರಿ ಮೆಟ್ಲ ಹತ್ರನೇ ನಿಮಗೆ ದರ್ಶನ ಟಿಕೆಟ್ ಇಶ್ಯೂ ಮಾಡ್ತಾರೆ. ಅದಾದ ನಂತರ ಸಾವಿರದಿಂದ ಸಾವಿರದ ಇನ್ನೂರು ಮೆಟ್ಲ ಹತ್ರ ಹೋದಾಗ ನೀವೊಂದು ಅಲ್ಲಿ ಸ್ಕ್ಯಾನ್ ಮಾಡಿದಾಗಲೇ ಅದು ಎಲಿಜಿಬಿಲಿಟಿ ಇರೋದು. ಯಾಕೆಂದರೆ ಅಲ್ಲಿ ದರ್ಶನ ಟಿಕೆಟ್ ತೊಗೊಂಡು ರಿಟರ್ನ್ ಹೋಗೋ ಚಾನ್ಸಸ್ ಇರುತ್ತೆ ಅಂತ ಸಾವಿರದ ಇನ್ನೂರು ಮೆಟ್ಲಲ್ಲಿ ನಿಮಗೆ ಸ್ಕ್ಯಾನ್ ಮಾಡ್ತಾರೆ. ನಾವು ತಗೊಂಡಿದ್ದ ತಗೊಂಡ time one hour forty minute. ನಂತರ ಫೈನಲ್ ನಾವು ಡೆಸ್ಟಿನೇಷನ್ನ ರೀಚ್ ಆದೋ. ಕೊನೆ ಕ್ಷಣಕ್ಕೆ ನಾವು ಕೈ ಮುಗಿದು ಮೆಟ್ಲನ್ನ ಅಂತ್ಯ ಮಾಡಿದ್ವು. ಆ ನಂತರ ನಾವು ಹೋಗಿದ್ದು ಸರ್ವದರ್ಶನ ಟಿಕೆಟ್ ನಮಗೆ ಸಿಕ್ಕಿರೋದ್ರಿಂದ ವಿತಿನ್ ಟೂ ಅವರ್ಗೆಲ್ಲ ನನಗೆ ದರ್ಶನ ಆಯಿತು. ಆರು ಗಂಟೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು, ಎಂಟು ಏಳುವರೆ ಎಂಟು ಗಂಟೆ ರೀಚ್ ಆದೋ. ಆನಂತರ ಹತ್ತುವರೆಗೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಆದವು. ಕಂಪ್ಲೀಟ್ ಮಾಹಿತಿನ ನೀವು ಯೂಟ್ಯೂಬಲ್ಲಿ ನೋಡ್ಬೋದು. ಹಾಗೆ ನಂದು holiday club twenty four travels ಆಗಿರೋದ್ರಿಂದ ಟ್ರಾವೆಲ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಬೇಕಾದ್ರೆ ನೀವು ತಿಳ್ಕೊಳ್ಳಿ. ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿ, ವಿತ್ ದರ್ಶನ ಟಿಕೆಟ್ ಸಿಗುತ್ತೆ. ಎಲ್ಲ ರೀತಿ ದರ್ಶನ ಟಿಕೆಟ್ಗಳ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಫಾಲೋ ಮಾಡಿ ಹಾಲಿಡೇ ಕ್ಲಬ್ ಟ್ವೆಂಟಿ ಫೋರಿಂದ. Thank you.